ಯಜಮಾನ್ರೆ, ನಿಮ್ಮ ಹೆಸರು?
ಕೊಟ್ರಪ್ಪ.
ಕೊಟ್ರಪ್ಪ. ಲಿಂಗಾಯತ್ ಪಂಚಮಸಾಲಿ ಅಂತ ಬರ್ಸ್ಬೇಕು. ಅದ್ರ code number A zero eight six eight ಗೊತ್ತಲ್ಲ? ಮತ್ತೇನು ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಧರ್ಮದಲ್ಲಿ ಹಿಂದೂ, ಜಾತಕದಲ್ಲಿ ಲಿಂಗಾಯತ್. ಈಗ ನಾಳೆ ಇಲ್ಲಿ ಕೇಳ್ರಿ, ನಾಳೆ ಸಮೀಕ್ಷೆ ಬರ್ತದೆ. ನಾಳೆಯಿಂದ ಶುರು ಮಾಡ್ತಾರೆ. ಶುರು ಮಾಡಿದಾಗ ಕೇಳ್ತಾರ ಅವ್ರು, ಏನು ಬರ್ಸ್ಬೇಕ್ರಿ ಅಂತ. ಧರ್ಮ ಅಂತ ಬಂದಾಗ ಏನ್ ಬರ್ಸ್ಬೇಕಪ್ಪ ಹೇಳು ಎಲ್ಲರೂ ಕೇಳ. ಹಿಂದೂ. ಜಾತಿ ಅಂತ ಬಂದಾಗ ಲಿಂಗಾಯತ್ ಪಂಚಮಸಾಲಿ. ಅದಕ್ಕೆ ಅವರು ಸ್ಟಿಕ್ಕರ್ ಹೆಂಗ ಅಂಟಿಸಿದ್ರೆ ಹಂಗೆ ನಾವು ಕೂಡ ಮನೆ ಮನೆಗೆ ಅಂಟಿಸ್ತಾ ಇದ್ದೀವಿ. ನೀವಿಬ್ರು ಗಂಡ ಹೆಂಡತಿ ಸೇರಿ ಹಚ್ಚ ಹಚ್ರಿ. ಆ ಕಡೆ ಇಬ್ರು ಬರ್ರಿ, ಈ ಕಡೆ. ಹಚ್ರಿ, ಇಬ್ರು ಸೇರಿ ಹಚ್ರಿ ಸಣ್ಣ. ಹಾ, ಇಲ್ಲ ಇಲ್ಲ, ಹಚ್ರಲ್ಲ.
ನಡೀತದೆ ಹತ್ತಿರ.
ಹಾ ಹಾ ಹ್ಮ್ ಈ ತರ ಬರ್ಸ್ಬೇಕು ನೋಡ್ರಿ ಎಲ್ಲರೂ.
ಅಣ್ಣ ಒಂದು ಒಂದು
ಹ್ಮ್ ಹ್ಮ್ ಚಲೋನ. ನೆಕ್ಸ್ಟ್.
ನೆಕ್ಸ್ಟ್ ಮನೆ.
ಶಿವಣ್ಣ.
ಹಾಂ, ಅಲ್ಲಿ ನೋಡಿ, ಅಲ್ಲಿ ಇಬ್ಬರು ಅವರಿಬ್ಬರು ಕ್ಯಾಮ್ರಾದಾಗ ಅದಾರ.
ಹ್ಮ್ ಬರ್ರಿ ಬರ್ರಿ. ಅದು ಸ್ಟಿಕ್ಕರ್ ಐತೆ ಇಲ್ಲ. ಇವ್ರೆ.
ಇಲ್ಲಿ ಮೀಡಿಯಾದವ್ರು ಮಾಡ್ರಿ.
ಯಜಮಾನ್ರೆ, ನಿಮ್ಮ ಹೆಸರು?
ಕೊಟ್ರಪ್ಪ.
ಕೊಟ್ರಪ್ಪ. ಲಿಂಗಾಯತ್ ಪಂಚಮಸಾಲಿ ಅಂತ ಬರ್ಸ್ಬೇಕು. ಅದ್ರ code number A zero eight six eight ಗೊತ್ತಲ್ಲ? ಮತ್ತೇನು ಕನ್ಫ್ಯೂಸ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಧರ್ಮದಲ್ಲಿ ಹಿಂದೂ, ಜಾತಕದಲ್ಲಿ ಲಿಂಗಾಯತ್. ಬಸ್.